ಇದು ಒಂದು ಸಣ್ಣ ಕತೆ. ಯೋಧನು ಒಂದು ತಿಂಗಳ ನಂತರ ತನ್ನ ಪ್ರೇಯಸಿಗೆ ಕರೆ ಮಾಡುವ ಭಾವನಾತ್ಮಕ ದೃಶ್ಯ ಕಥೆಯಲ್ಲಿ ಬರಿತಾ ಇದ್ದೇನೆ, ಕೇಳಿ ಆನಂದಿಸಿ. ತಿಂಗಳ ಕಾಲ ಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅರವಿಂದ್ಗೆ ಇವತ್ತು ಒಂದು ವಿಶೇಷ ಕ್ಷಣ. ಏನಂದರೆ, ಆ ಶಿಬಿರದ ಕಮಾಂಡರ್ರಿಂದ ಸ್ವಲ್ಪ ಸಮಯ ಫೋನು ಬಳಸಲು ಅವಕಾಶ ಸಿಕ್ತು. ಆಗ ಅವ್ರ ಹೃದಯ ಒಂದೇ ಸಮನೆ ಹೆಚ್ಚಾಗಿತ್ತು. ಒಂದು ತಿಂಗಳ ನಂತರ ನಾನು ನನ್ನ ಪ್ರೇಯಸಿ ಅನುಷ್ಕಾಳ ಧ್ವನಿ ಕೇಳ್ತೀನಿ ಅಂತ ಹೇಳಿ ತುಂಬ ಖುಷಿಯಿಂದ ನಂಬರ್ ಡಯಲ್ ಮಾಡ್ತಾರೆ. ಆಗ ಹಲೋ ಅನುಷ್ಕಾ, ನಾನು ಅರವಿಂದ್ ಅಂತ ಹೇಳಿದ ತಕ್ಷಣ ಆ ಕಡೆ ಅನುಷ್ಕಾ ಧ್ವನಿ ತುಂಬಿ ಬರುತ್ತೆ. ಅಳ್ತಾ ಇರ್ತಾಳೆ. ಅರವಿಂದ್, ಒಂದು ತಿಂಗಳಾದರೂ ನಿನ್ನ ಧ್ವನಿ ಕೇಳದೆ ಹೃದಯ ಬತ್ತಿ ಹೋಗಿತ್ತು. ಹೇಗಿದೆಯಾ, ಊಟ ನಿದ್ರೆ ಸರಿಯಾಗಿ ಮಾಡ್ತಾ ಇದೆಯಾ ಅಂತ ಕೇಳಿದ್ದಕ್ಕೆ ಅರವಿಂದ್ ನಗುವಂತೆ ಪ್ರಯತ್ನಿಸುತ್ತಾ ಹೇಳ್ತಾರೆ, ಇಲ್ಲಿ ಹಿಮ ತುಂಬ ಚಳಿ, ಆದರೆ ನಿನ್ನ ನೆನಪು ನನಗೆ ಬಿಸಿ ಕೊಡ್ತಿದೆ. ನಾನೇನು ತಿಂತಿರಲಿ, ನಿನ್ನ ಜೊತೆ ಮಾತಾಡುವ ಕ್ಷಣಕ್ಕೆ ಎಲ್ಲ ಕಷ್ಟ ಮರೆಯುತ್ತೇನೆ, ಎಷ್ಟೇ ಕಷ್ಟ ಬಂದರೂ ಎದುರಿಸ್ತೇನೆ ಅಂತ ಹೇಳಿದಾಗ ಅನುಷ್ಕಾ ಒಂದು ಮಾತನ್ನು ಕೇಳ್ತಾ ಇರ್ತಾಳೆ. ಹಾಗೆ ನೀನು ಯಾವಾಗ ಬರ್ತೀಯಾ, ಎಲ್ಲರೂ ಕೇಳ್ತಾರೆ, ನನಗೂ ನಿನ್ನ ನೋಡಬೇಕು ಅಂತ ಹೇಳಿ ಆಸೆ ಆಗತ್ತೆ ಅಂತ ಹೇಳಿದಾಗ ಈ ಕಡೆ ಅರವಿಂದು ಸ್ವಲ್ಪ ಹೊತ್ತು ತಡೆದು ಮೃದು ಧ್ವನಿಯಲ್ಲಿ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅನುಷ್ಕಾ, ಕರ್ತವ್ಯ ಮುಗಿದ ಮೇಲೆ ಮಾತ್ರ ಬರ್ತೇನೆ, ಆದರೆ ಒಂದು ಮಾತು ನೆನಪಿಟ್ಕೋ, ದೇಶವನ್ನು ನಿನ್ನನ್ನು ನಾನು ಒಂದೇ ಹೃದಯದಿಂದ ಪ್ರೀತಿಸ್ತೇನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಕಮಾಂಡರು ಅವರಿಗೆ ಸಂಕೇತ ನೀಡ್ತಾರೆ, ನಿನ್ನ ಸಮಯ ಮುಗೀತು ಅಂತ. ಆಗ ಅರವಿಂದ್ ಅವ್ರ ಕಣ್ಣು ತೇವ ಆಗತ್ತೆ. ಅನುಷ್ಕಾ, ನಾನು ಫೋನ್ ಇಡ್ತೀನಿ, ಮತ್ತೆ ಆದಾಗ ಫೋನ್ ಮಾಡ್ತೀನಿ, ನಾನು ಯಾವತ್ತೂ ನಿನ್ನ ಮರೆಯಲ್ಲ, ನಿನ್ನ ಯಾವಾಗಲೂ ಇಷ್ಟಪಡ್ತಾ ಇರ್ತೀನಿ, ನಿನ್ನ ಧ್ವನಿನೇ ನನಗೆ ಬದುಕುವುದಕ್ಕೆ ಶಕ್ತಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆದರೂ ಇಬ್ಬರ ಹೃದಯದಲ್ಲಿ ಒಂದೇ ಭಾವನೆ ಇರುತ್ತೆ, ದೂರದಲ್ಲಿದ್ದರೂ ಪ್ರೀತಿಯ ನಂಟು ಎಂದಿಗೂ ಮರೆಯದು ಅಂತ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.